Hi hello viewers, welcome to my channel Samaa foods. ನಾನಿವತ್ತು ಸಂಕ್ರಾಂತಿ ವಿಶೇಷ ಶೇಂಗಾ ಹೋಳಿಗೆನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಇದು ಬೇಳೆ ಹೋಳಿಗೆ ಥರ ತುಂಬ ಕಷ್ಟ ಏನಲ್ಲ, ತುಂಬ ಸಿಂಪಲಾಗಿ ಯಾರು ಬೇಕಾದರೂ ಮಾಡ್ಬೋದು. ಹಾಗೆ ಇದನ್ನು ಬೇಗ ಖಾಲಿ ಮಾಡಬೇಕು ಅಂತ ಏನಿಲ್ಲ, ಹದಿನೈದು ದಿನದವರೆಗೂ ಸ್ಟೋರ್ ಮಾಡಿ ಕೂಡ ತಿನ್ಬೋದು. ಮೊದಲಿಗೆ ಎರಡು ಕಪ್ ಆಗುವಷ್ಟು ಶೇಂಗಾನ ಒಂದು ದೊಡ್ಡ ಬಾಣಲೆಗೆ ಹಾಕಿ ಕಡಿಮೆ ಉರಿನಲ್ಲಿ ಗರಿ ಗರಿ ಆಗೋವರೆಗೂ ಹುರ್ಕೋಬೇಕು. ಶೇಂಗಾನ ಹೇಗೆ ಹುರಿತೀವಿ ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಕೆಲವು ಸಲ ಅಂಗಡಿಯಿಂದ ಶೇಂಗಾ ತಂದಾಗ ಅದು ಚೆನ್ನಾಗಿ ಒಣಗಿರೋದಿಲ್ಲ. ನೀಟಾಗಿ ಒಣಗಿಸಿ ಕಡಿಮೆ ಉರಿನಲ್ಲಿ ಗರಿ ಗರಿ ಆಗೋವರೆಗೂ ಶೇಂಗಾನ ಹುರಿದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಆನಂತರ ನಾನಿಲ್ಲಿ ಕಣ್ಕನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾವ ಕಪ್ಪಲ್ಲಿ ಶೇಂಗಾ ತಗೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಸ್ವಲ್ಪ ಹಿಟ್ಟನ್ನು ಹಾಗೆ ಉಳಿಸಿಟ್ಕೊಂಡಿದ್ದೀನಿ. ನಾವಿದಕ್ಕೆ ಉಪ್ಪನ್ನು ಸೇರಿಸೋದಿಲ್ಲ, ನಿಮಗೆ ಬೇಕು ಅಂದರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಅರ್ಶಿನದ ಪುಡಿ ಅಂತೂ ಬೇಡವೇ ಬೇಡ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸಾಫ್ಟಾಗಿ ಹಿಟ್ಟನ್ನು ಕಲಸ್ಕೊಳ್ಬೇಕು. ಈಗ ನೋಡಿ, ಹಿಟ್ಟನ್ನು ಕಲಸಿದ್ದಾಗಿದೆ. ಮೇಲ್ಗಡೆ ಒಂದೆರಡು ಚಮಚ ಆಗುವಷ್ಟು ಎಣ್ಣೆನ ಸೇರಿಸಿ ಚೆನ್ನಾಗಿ ಮತ್ತೊಂದು ಸಲ ಮಿಕ್ಸ್ ಮಾಡಿಕೊಂಡು ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ನೆನೆಯೋದಕ್ಕೆ ಬಿಟ್ಬಿಡೋಣ. ಹಿಟ್ಟು ನೆನೆಯೋಷ್ಟರಲ್ಲಿ ಶೇಂಗಾನ ಹುರಿದಿಟ್ಕೊಂಡಿದ್ವಲ್ಲ, ಅದು ತಣ್ಣಗಾಗಿದೆ. ಈ ಸಿಪ್ಪೆನೆಲ್ಲ ಬಿಡಿಸ್ಕೋಬೇಕಾಗತ್ತೆ. ಈ ಥರ ಕೈಯಲ್ಲಿ ತಿಕ್ಕಿದ್ರೆ ತುಂಬ ಹೊತ್ತಾಗತ್ತೆ. ಅದ್ರ ಬದಲು ಈ ಥರ ಒಂದು ಕಾಟನ್ ಬಟ್ಟೆಗೆ ಶೇಂಗಾ ಎಲ್ಲ ಹಾಕಿ ಚೆನ್ನಾಗಿ ಮೂರ್ನಾಲ್ಕು ಸಲ ನೆಲಕ್ಕೆ ಜೋರಾಗಿ ಹೊಡೆದ್ರೆ ಸಿಪ್ಪೆ ಎಲ್ಲ ಬಿಟ್ಟು ಹೋಗ್ಬಿಡುತ್ತೆ. ಈ ಥರ ನೀವು ಯಾವತ್ತೂ ಶೇಂಗಾ ಸಿಪ್ಪೆನ ಬಿಡಿಸಿಲ್ಲ ಅನ್ನೋದಾದರೆ ಒಂದು ಸಲ ಟ್ರೈ ಮಾಡಿ, ತುಂಬ ಈಸಿ ಅನಿಸುತ್ತೆ. ನೋಡಿ ಎಷ್ಟೊಂದು ನೀಟಾಗಿ ಸಿಪ್ಪೆ ಎಲ್ಲ ಬಂದಿದೆ ಅಂತ. ಈಗ ಇದೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ತಗೊಳ್ತೀನಿ. ಒಂದೊಂದು ಶೇಂಗಾ ಸಿಪ್ಪೆ ಹಾಗೆ ಇದ್ದರೂ ಕೂಡ ಏನೂ ತೊಂದರೆ ಇಲ್ಲ. ಇದಾದ ನಂತರ ಎರಡು ಕಪ್ ಆಗುವಷ್ಟು ಶೇಂಗಾಗೆ ಒಂದೂವರೆ ಕಪ್ ಆಗುವಷ್ಟು ಬೆಲ್ಲನ ತಗೊಂಡಿದ್ದೀನಿ. ಇದು ಬೆಲ್ಲ ಸರಿ ಅನಿಸುತ್ತೆ. ನಿಮಗೆ ಕಡಿಮೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಕಡಿಮೆ ತಗೊಳ್ಳಿ. ಆನಂತರ ಸ್ವಲ್ಪ ಏಲಕ್ಕಿ ಲವಂಗ ಕೂಡ ತಗೊಂಡು ಸ್ವಲ್ಪ ಸ್ವಲ್ಪನೇ ಎಲ್ಲನೂ ಮಿಕ್ಸಿ ಜಾರಲ್ಲಿ ಸೇರಿಸಿ ಪುಡಿ ಮಾಡ್ಕೊಂಡು ಬರಬೇಕು. ಕೆಲವು ಕಡೆ ಶೇಂಗಾಕ್ಕೆ ಪಾಕ ತೆಗೆದು ಹೋಳಿಗೆನ ಮಾಡ್ತಾರೆ, ಆದರೆ ನಮ್ಮ ಸೈಡ್ ಮಾತ್ರ ಪಾಕ ಎಲ್ಲ ತೆಗೆಯೋದಿಲ್ಲ. ಈ ಥರ ಬೆಲ್ಲ ಮತ್ತು ಶೇಂಗಾನ ಮಿಕ್ಸಿ ಜಾರಲ್ಲಿ ಪುಡಿ ಮಾಡಿಕೊಂಡು ಹೋಳಿಗೆನ ಮಾಡ್ತೀವಿ. ಇದು ತುಂಬ ಈಸಿ ಅನಿಸುತ್ತೆ, ಯಾವುದೇ ರಗಳೆ ಇರೋದಿಲ್ಲ. ಇವಾಗ ನೋಡಿ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಈ ಥರ ಪುಡಿ ಮಾಡಿದ್ರೆ ಸಾಕು, ತುಂಬ ನೈಸಾಗೂ ಇರಬಾರ್ದು. ಸ್ವಲ್ಪ ಸ್ವಲ್ಪ ಶೇಂಗಾ ಸಣ್ಣ ಸಣ್ಣದಾಗಿ ಬಾಯಿಗೆ ಸಿಕ್ಕರೂ ಕೂಡ ಚೆನ್ನಾಗೇ ಇರುತ್ತೆ. ಇದೇ ಥರ ಎಲ್ಲನೂ ಪುಡಿ ಮಾಡ್ಕೊಂಡು ತಗೊಂಡಿದ್ದೀನಿ. ನಾನಿಲ್ಲಿ ಮಾಡ್ತಾ ಇರೋದು ಒಂದು ಕೆ ಜಿ ಆಗುವಷ್ಟು shenga holige.
ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಇವಾಗ ನೋಡಿ, ಬೆಲ್ಲ, ಏಲಕ್ಕಿ, ಲವಂಗ, ಶೇಂಗಾ ಎಲ್ಲ ಇರುತ್ತಲ್ವ, ಅದನ್ನು ನೀಟಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದೊಂದು ಕಡೆ ಜಾಸ್ತಿ ಬೆಲ್ಲ, ಮತ್ತೊಂದು ಕಡೆ ಕಡಿಮೆ ಬೆಲ್ಲ ಅನ್ನೋ ಥರ ಮಿಕ್ಸ್ ಆಗಿರುತ್ತೆ ಮಿಕ್ಸಿ ಜಾರಲ್ಲಿ ಪೌಡ್ರ್ ಮಾಡ್ಕೋಬೇಕಾದ್ರೆ. ಹಾಗಾಗಿ ಒಂದ್ಸಲ ನೀಟಾಗಿ ಡ್ರೈ ಮಿಕ್ಸ್ ಮಾಡಿಕೊಂಡು ಎರಡರಿಂದ ಮೂರು ಚಮಚ ಆಗುವಷ್ಟು ನೀರನ್ನು ಹಾಕಿ ನಿಧಾನಕ್ಕೆ ಎಲ್ಲನೂ ಕಲಸ್ಕೊಳ್ಬೇಕಾಗತ್ತೆ. ನೀರು ಜಾಸ್ತಿ ಬೇಕಾಗೋದಿಲ್ಲ, ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಮಾಡಿ. ಸ್ವಲ್ಪ ನೀರು ಜಾಸ್ತಿ ಆದರೂ ಕೂಡ ಬೆಲ್ಲ ಎಲ್ಲ ಕರಗಿ ಹೂರಣ ಎಲ್ಲ ತೆಳುವಾಗ್ಬಿಡುತ್ತೆ. ಸೊ ಹುಷಾರಾಗಿ ಮಾಡ್ಕೊಳ್ಳಿ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ನಿಮಗೆ ಯಾವ ಸೈಜಲ್ಲಿ holige ಬೇಕೋ ಅಷ್ಟು ಹೂರಣನ ರೆಡಿ ಮಾಡಿಕೊಂಡು ಉಂಡೆ ಮಾಡ್ಕೊಂಡು ಇಟ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಆಗಿ ಮಾಡ್ಕೊಳ್ತಾ ಇದ್ದೀನಿ. shenga holige ಚಿಕ್ಕ ಚಿಕ್ಕದಾಗೇ ಇರುತ್ತೆ. ಈಗ ನೋಡಿ, ಎಲ್ಲ ಉಂಡೆಗಳನ್ನು ರೆಡಿ ಮಾಡ್ಕೊಂಡಾದ ನಂತರ ಹಿಟ್ಟನ್ನು ರೆಡಿ ಮಾಡಿ ನೆನೆಯೋದಕ್ಕೆ ಬಿಟ್ಟಿದ್ವಲ್ಲ, ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಮತ್ತೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಪೂರಿಗಿಂತನೂ ಸಣ್ಣ ಹುರುಳಿನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಹಿಟ್ಟು ಬೇಕಾಗೋದಿಲ್ಲ, ಅಂದರೆ ಕಣಕ ಬೇಕಾಗೋದಿಲ್ಲ. ಸಣ್ಣ ಕಣಕದಲ್ಲೇ ದೊಡ್ಡ ಹೋಳಿಗೆನ ಮಾಡ್ಬೋದು. ನೋಡಿ, ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಆನಂತರ ಇದನ್ನೆಲ್ಲ ಬೇಯಿಸ್ಕೊಂಡು ಮತ್ತೆ ಮಾಡ್ಕೊಳ್ತೀನಿ. ಹಾಗೆ ಹಚ್ಚಿ ಲಟ್ಸೋದಕ್ಕೆ ಆಗಲೇ ಎತ್ತಿಟ್ಟಿದ್ನಲ್ಲ ಮೈದಾ ಹಿಟ್ಟು, ಅದನ್ನು ತಗೊಂಡಿದ್ದೀನಿ. ಒಂದೊಂದೇ ಕಣಕನ ತಗೊಂಡು ಸಣ್ಣದಾಗಿರೋ ಒಂದು ಪೂರಿ ಥರ ಲಟ್ಟಿಸ್ಕೊಳ್ಬೇಕು. ನಮ್ಮ ಬೆರಳಿನ ಮೇಲೆ ಹಾಕ್ಕೊಂಡ್ರೆ ಅದು ಕವರ್ ಆಗಬೇಕು. ಇಲ್ಲಿ ನೋಡಿ, ಇಷ್ಟು ಸಣ್ಣ ಪೂರಿನ ಮಾಡಿಕೊಂಡು ರೆಡಿ ಮಾಡಿಟ್ಕೊಂಡಿರೋ ಹೂರಣದ ಉಂಡೆನ ಮಧ್ಯದಲ್ಲಿ ಇಟ್ಕೊಂಡು ನೀಟಾಗಿ ಹೂರಣನ ಕಣಕದಲ್ಲಿ ತುಂಬಿಕೊಂಡು ರೆಡಿ ಮಾಡಿಟ್ಕೋಬೇಕು. ಈ ಥರ ಒಂದು ಐದಾರು ರೆಡಿ ಮಾಡಿಟ್ಕೊಂಡ್ರೂ ಆಗತ್ತೆ. ಯಾರಾದರೂ ಒಬ್ಬರು ಮನೆಯಲ್ಲಿ ಹೆಲ್ಪ್ಗೆ ಇದ್ದರೆ ಜೊತೆಗೆ ಅವರು ಈ ಥರ ಮಾಡಿಕೊಟ್ಟು ಒಬ್ಬರು ಲಟ್ಸಿ ಬೇಯಿಸ್ಬಿಟ್ರೆ ತುಂಬ ಬೇಗ ಆಗಿಬಿಡುತ್ತೆ. ನಾನು ಕೂಡ ಇಲ್ಲಿ ಒಬ್ಬಳೇ ಮಾಡ್ಕೊಳ್ತಾ ಇರೋದ್ರಿಂದ ಒಂದು ಐದು ಹೋಳಿಗೆನ ಈ ಥರ ತುಂಬಿಟ್ಕೊಂಡು ಆಮೇಲೆ ಲಟ್ಸಿ ಬೇಯಿಸ್ಕೊಳ್ತೀನಿ. ಇವಾಗ ನೋಡಿ, ಐದನ್ನು ಹೂರಣ ತುಂಬಿ ಇಟ್ಕೊಂಡಿದ್ದೀನಿ. ಈಗ ಲಟ್ಟಿಸ್ಕೊಳ್ತಾ ಇದ್ದೀನಿ. ಶೇಂಗಾ ಹೋಳಿಗೆನ ಎಷ್ಟೇ ತೆಳುವಾಗಿ ಲಟ್ಸಿದ್ರೂ ಕೂಡ ಅದು ಹರಿದೋಗೋದಿಲ್ಲ. ಹಾಗಂತ ತುಂಬ ತೆಳುವಾಗಿ ಲಟ್ಟಿಸ್ಕೋಬೇಡಿ. ಈ holige ಸ್ವಲ್ಪ ದಪ್ಪನಾಗೆ ಇರಬೇಕು, ಅಂದರೆ ಬಾಯಲ್ಲಿ ಹೂರಣ ಸಿಗುತ್ತೆ, ತಿನ್ನೋದಕ್ಕೆ ರುಚಿಯಾಗಿರುತ್ತೆ. ತುಂಬ ತೆಳುವಾಗಿ ರೊಟ್ಟಿ ಥರ ಮಾಡಿಕೊಂಡ್ರೆ ಸ್ವಲ್ಪನೂ ಚೆನ್ನಾಗಿರೋದಿಲ್ಲ. ಈಗ ನೋಡಿ, ಒಟ್ಟೊಟ್ಟಿಗೆ ಮೂರಿಂದ ನಾಲ್ಕು ಹೋಳಿಗೆನ ಬೇಯಿಸ್ಕೋಬೋದು. ಇಷ್ಟು ಸಣ್ಣ ಸಣ್ಣ ಹೋಳಿಗೆನ ಮಾಡಿದ್ರೆ ನಾವು ತುಂಬ ದಿನ ಸ್ಟೋರ್ ಮಾಡಿಡೋದಕ್ಕೆ ತುಂಬ ಈಸಿ ಆಗುತ್ತೆ. ದೊಡ್ಡ ದೊಡ್ಡ ಹೋಳಿಗೆನ ಮಾಡ್ಕೊಳ್ಬಾರ್ದು. ಈ ಥರ ಬೇಯಿಸಿದ್ದಾದ ನಂತರ ಹೋಳಿಗೆನ ಒಂದು ಪೇಪರ್ ಅಥವಾ ಕಾಟನ್ ಬಟ್ಟೆ ಮೇಲೆ ತಣ್ಣಗಾಗೋವರೆಗೂ ಬಿಡಿ ಬಿಡಿಯಾಗಿ ಹರಡಿರಿ, ಇಲ್ಲಾಂದರೆ ಅಂಟ್ಕೊಂಡ್ಬಿಡತ್ತೆ. ತಣ್ಣಗಾದ್ಮೇಲೆ ಒಂದು ಏರ್ಟೈಟ್ ಕಂಟೈನರ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. I hope ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you.